ಜನಸೇವಾ ಕನ್ನಡ ಟಿವಿ.
ದ್ಯಾಪಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿ ಕಾಂಗ್ರೆಸ್ ತೆಕ್ಕೆಗೆ. ಮಂಡ್ಯ ತಾಲೂಕು ಬಸರಾಳು ಹೋಬಳಿಯ ದ್ಯಾಪಸಂದ್ರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿಗಳಾದ ಡಿ.ಎಚ್. ಹುಚ್ಚೇಗೌಡ ಅಧ್ಯಕ್ಷರಾಗಿ ಹಾಗೂ ಅಲಮೇಳಮ್ಮ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ನಿರ್ದೇಶಕರುಗಳಾಗಿ ಕೃಷ್ಣೇಗೌಡ ಡಿಕೆ, ಚಂದ್ರೇಗೌಡ, ರೇಷ್ಮಾ, ರೇವಮ್ಮ, ಅನಸೂಯ, ಸರ್ಕಾರಿ ನಾಮ ನಿರ್ದೇಶಕರಾಗಿ ಡಿಪಿ ವಿನಯ್ ರವರು ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷರಾದ ಹುಚ್ಚೇಗೌಡರವರು, ಅಧ್ಯಕ್ಷರಾಗಿ ಆಯ್ಕೆಯಾಗಲು ಸಹಕರಿಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ಹಾಗೂ ಗ್ರಾಮದ ಮುಖಂಡರು ಮತ್ತು ಪಿಎಲ್ಡಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷರಾದ ದ್ಯಾಪಸಂದ್ರ ಉಮೇಶ್ ಮತ್ತು ಸಂಘದ ನಿರ್ದೇಶಕರುಗಳಾಗಿ ಕೃತಜ್ಞತೆ ತಿಳಿಸಿದರು. ಈ ವೇಳೆ ಚುನಾವಣಾಧಿಕಾರಿ ಸುಧಾ ಬಿಪಿ, ಹಲ್ಲೆಗೆರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಡಿಎಚ್ ಸುರೇಶ್, ಮುಖಂಡರಾದ ರಾಜಣ್ಣ, ಲಿಂಗರಾಜು, ಮಾಜಿ ಅಧ್ಯಕ್ಷರಾದ ಪಂಚಲಿಂಗೇಗೌಡ, ಪ್ರಕಾಶ್, ದೋಲಪ್ಪ, ಗ್ರಾಮದ ಯಜಮಾನರುಗಳು ಉಪಸ್ಥಿತರಿದ್ದರು.